ಸ್ನೇಹಿತರೆ, ಈ ಬಾರಿ ದೆಹಲಿ ವಿಧಾನಸಭಾ ಎಲೆಕ್ಷನ್ ತುಂಬ ಶಾಂತಿಯುತವಾಗಿ ನಡೀತು ಅಂತ ಹೇಳಬಹುದು. ಇನ್ನು ದೆಹಲಿಯಲ್ಲಿ ಯಾವುದೇ ಅಹಿತಕರ ಘಟನೆ ನಡಿಬಾರ್ದು ಅಂತ ಹೇಳಿ ದೆಹಲಿಯ ಮೂಲೆ ಮೂಲೆಯಲ್ಲೂ ಕೂಡ ಒಂದು ಸೆಕ್ಯೂರಿಟಿಯನ್ನು ಕೊಡಲಾಗಿತ್ತು, ಪ್ರೊಟೆಕ್ಷನನ್ನು ಮಾಡಲಾಗಿತ್ತು. ಇನ್ನು ಇವತ್ತು ಬೆಳಗ್ಗೆ 7 ಗಂಟೆಗೆ ಮತದಾನ ಪ್ರಾರಂಭವಾಗಿ ಸಂಜೆ 6 ಗಂಟೆಯವರೆಗೆ ಮತದಾನ ಪ್ರಕ್ರಿಯೆ ನಡೆದಿದೆ. ಈಗ ದೆಹಲಿ ಚುನಾವಣೆಯ ಮತದಾನೋತ್ತರ ಸಮೀಕ್ಷೆ ಎಕ್ಸಿಟ್ ಪೋಲ್ ಹೊರಬಂದಿದೆ. ಈ ಎಕ್ಸಿಟ್ ಪೋಲ್ ಒಂದು ರೀತಿಯಲ್ಲಿ ಶಾಕಿಂಗ್ ರೀತಿಯಲ್ಲಿಯೇ ಮೂಡಿ ಬಂದಿದೆ ಅಂತಲೇ ಹೇಳಬಹುದು. ಯಾಕಂತ ಹೇಳಿದ್ರೆ ಚುನಾವಣೆ ನಡೆಯುವ ಮುಂಚೆ ಬಂದಂತಹ ಪೋಲ್ಗಳೆಲ್ಲ ಒಂದು ರೀತಿಯಾದಂತಹ ರಿಸಲ್ಟ್ಗಳನ್ನು ಹೇಳ್ತಾ ಇತ್ತು. ಆದರೆ ಎಕ್ಸಿಟ್ ಪೋಲ್ ಇದೆಯಲ್ವಾ, ಇದು ಇದೀಗ ಮತ್ತೊಂದು ರೀತಿಯಾದಂತಹ ಒಂದು ವಿಷಯವನ್ನು ಹೊರಹಾಕ್ತಾ ಇದೆ. ಇದು ಒಂದು ರೀತಿಯಲ್ಲಿ ಶಾಕಿಂಗ್ ಅಂತಲೇ ಹೇಳಬಹುದು. ಇನ್ನು AAP ಮತ್ತು BJPಯ ನಡುವೆ ಪೈಪೋಟಿ ಹೆಚ್ಚಿರೋದು ಈ ಪೋಲ್ಗಳು ತೋರಿಸ್ತಾ ಇವೆ. ಇವತ್ತು ದೆಹಲಿಯಲ್ಲಿ 70 ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ನಡೆದಿತ್ತು. ಸಂಜೆ 5 ಗಂಟೆಯ ತನಕದ ಮಾಹಿತಿಯ ಪ್ರಕಾರ ಅಂದ್ರೆ ಅಲ್ಲಿ ಎಷ್ಟು ವೋಟ್ ಆಯಿತು ಅಂತಂದ್ರೆ 58%ನಷ್ಟು ಮತದಾನ ಆಗಿದೆ ಅಂತ ಹೇಳಿ ಹೇಳಬಹುದು. ಇನ್ನು ಈಶಾನ್ಯ ದೆಹಲಿಯಲ್ಲಿ ಗರಿಷ್ಠ ಅಂದ್ರೆ 68.83ರಷ್ಟು ಮತದಾನ ಆಗಿದೆ ಅಂತ ಹೇಳಿ ಚುನಾವಣಾ ಆಯೋಗ ತಿಳಿಸಿದೆ. ಇನ್ನು ಡೆಲ್ಲಿಯಲ್ಲಿ 15.6 ಲಕ್ಷ ಅಂದರೆ ರಿಜಿಸ್ಟ್ರೇಷನ್ ಆದಂತಹ ವೋಟರ್ಸ್ ಇದ್ರು, ಮತದಾರರಿದ್ರು. ಹೀಗಾಗಿ ಇದರಲ್ಲಿ ಅಂದರೆ ಇವು ಇಷ್ಟು ಜನರಲ್ಲಿ 15.6 ಲಕ್ಷ ಜನರಲ್ಲಿ ಸುಮಾರು 58%ನಷ್ಟು ಮತದಾನ ನಡೆದಿದೆ. ಇನ್ನು ಇದರ ಬಗ್ಗೆ ಫೆಲೋಡಿ ಸಟ್ಟಾ ಬಜಾರ್ ಭವಿಷ್ಯದ ಪ್ರಕಾರ ದೆಹಲಿಯ ಒಂದು ಎಕ್ಸಿಟ್ ಪೋಲ್ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ನೋಡೋಣ. ರಾಜಸ್ಥಾನದ ಫೆಲೋಡಿ ಸಟ್ಟಾ ಬಜಾರ್ ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯ ಬೆಟ್ಟಿಂಗ್ ನಡೆದಿದ್ದು, ಅಂತಿಮ ಹಂತದಲ್ಲಿ ಈಗ AAP ಮತ್ತು BJP ಒಂದು ರೀತಿಯಲ್ಲಿ ನೆಕ್ ಟು ನೆಕ್ ಫೈಟ್ ಅನ್ನು ಕೊಟ್ಟಿದ್ದು, ಎರಡು ಕೂಡ ಒಂದು ರೀತಿಯಲ್ಲಿ ಟಫ್ ಕಾಂಪಿಟೇಷನ್ ಅನ್ನು ಕೊಟ್ಟಿದೆ ಅಂತ ಹೇಳಿದೆ. ಸತತ 2 ಅವಧಿಗೆ ವಿಪಕ್ಷ ಇಲ್ಲದಂತೆ, ಯಾವುದೇ ವಿಪಕ್ಷಗಳಿಲ್ಲದಂತೆ ಭರ್ಜರಿ ಬಹುಮತದೊಂದಿಗೆ ಆಮ್ ಆದ್ಮಿ ಪಕ್ಷ ಗೆಲುವನ್ನ ದಾಖಲಿಸಿತು. ಆದರೆ ಈ ಬಾರಿ ಈ ಪಾರ್ಟಿಗೆ ಬಹಳ ಹಿನ್ನಡೆಯಾಗುತ್ತೆ ಅಂತ ಹೇಳಿ ಸಟ್ಟಾ ಬಜಾರ್ ಅಂದಾಜಿಸಿದೆ. ಇನ್ನು AAP ಮತ್ತು BJPಗೆ 34ರಿಂದ 36 ಸ್ಥಾನಗಳು ಬರಬಹುದು ಅಂತ ಹೇಳಿ ಅದರ ಪ್ರಕಾರದಲ್ಲಿಯೇ ಬೆಟ್ಟಿಂಗ್ ನಡೀತಾ ಇದೆಯಂತೆ. ಇನ್ನು ಕಳೆದ ವಾರ ಸಟ್ಟಾ ಬಜಾರ್ನಲ್ಲಿ AAPಗೆ 38ರಿಂದ 40 ಸ್ಥಾನ ಮತ್ತು BJPಗೆ 31ರಿಂದ 33 ಸ್ಥಾನಗಳನ್ನು ಆ ಒಂದು ಅಂತರದಲ್ಲಿ ಗೆಲ್ಲುತ್ತೆ, ಅಷ್ಟು ಸೀಟುಗಳು ಬರುತ್ತೆ, ಅಂತರ ಅಲ್ಲ, ಅಷ್ಟು ಸೀಟುಗಳು ಬರುತ್ತೆ ಅಂತ ಹೇಳಿ ಅಂದಾಜಿಸಲಾಗಿತ್ತು. ಆದರೆ ಈಗ ಎಕ್ಸಿಟ್ ಪೋಲ್ನಲ್ಲಿ ಈ ಭವಿಷ್ಯ ಫುಲ್ಲು ಚೇಂಜ್ ಆಗ್ತಾ ಇದೆ. ಇನ್ನು ಈ ಚುನಾವಣೋತ್ತರ ಸಮೀಕ್ಷೆ ಅಂದ್ರೆ ಏನು ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ. ಚುನಾವಣೋತ್ತರ ಸಮೀಕ್ಷೆ ಅಥವಾ ಮತದಾನೋತ್ತರ ಸಮೀಕ್ಷೆ ಅಂತ ಅಂದ್ರೆ, ಅಥವಾ ಎಕ್ಸಿಟ್ ಪೋಲ್ ಏನ್ ನಾವಿವಾಗ ಎಕ್ಸಿಟ್ ಪೋಲ್ ಅಂತ ಹೇಳ್ತೀವಿ, ಇದು ಏನು ಅಂತ ಅಂದ್ರೆ ಯಾರೆಲ್ಲ ಮತಗಟ್ಟೆಗೆ ಬಂದು ಹೋಗ್ತಾರಲ್ವಾ, ಮತವನ್ನ ಹಾಕಿ ಹೋಗ್ತಾರಲ್ವಾ, ಅವರ ಅಭಿಪ್ರಾಯಗಳನ್ನ ಆಧರಿಸಿ ಮಾಡುವಂತಹ ಸಮೀಕ್ಷೆ. ಅಂದ್ರೆ ಎಲ್ಲರೂ ಕೂಡ ಇದ್ರಲ್ಲಿ ಮಾತಾಡ್ತಾರೆ, ವೋಟ್ ಹಾಕಿದವ್ರು ಎಲ್ಲರೂ ಮಾತಾಡ್ತಾರೆ ಅಂತಲ್ಲ, ಒಂದು ಅಂದಾಜಿಗೆ ಕೆಲವರನ್ನ ಮಾತಾಡಿಸಿ ಅವರಿಂದ ತೆಗೆದುಕೊಂಡಂತಹ ಒಂದು ಅನಿಸಿಕೆ, ಅದರ ಆಧಾರದ ಮೇಲೆ ಈ ಒಂದು ಎಕ್ಸಿಟ್ ಪೋಲನ್ನು ಮಾಡಲಾಗುತ್ತೆ.